ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ, ಹುಬ್ಬಳ್ಳಿಯ ಗೋಕುನ್ಕೊಪ್ಪ ಬೆಂಗೇರಿ ಬಡಾವಣೆಯಲ್ಲಿರುವ ಗುಡ್ಡಾಪುರ್ ದಾನಮ್ಮ ದೇವಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಲ್ಲಿಯ ಪವಾಡಗಳು, ಅಲ್ಲಿಯ ವಿಶೇಷತೆಗಳು, ಅಲ್ಲಿಯ ಪೂಜೆ ಪುನಸ್ಕಾರಗಳ ಬಗ್ಗೆ ಮಾತಾಡೋಣ ಬನ್ನಿ.
ಸ್ವತಂತ್ರ ಯತ್ರ ಪೂರ್ವೇ ಸಾಧ್ಯಾಃ ಸಂದೇವಾಃ. ಓಂ ಶ್ರೀ ಸರ್ವಮಂಗಲೇ ಶಿವೆ ಸರ್ವಾಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣ ನಮಸ್ತೆ. ಶಂಭೋ ಶಂಕರಿ ಶರಣಿ ದಾನಮ್ಮ ನಮೋ ನಮೋ. ಬಂದ ಕಂಟಕ ದೂರ ಮಾಡು ತಾಯಿ ದಾನಮ್ಮ ನಮೋ ನಮೋ. ಮಾದೇವಿ ನೆನುವೋ ಶ್ರೀ ಗುರಿನ ಪದಕ್ಕೂ ನಮೋ ನಮಃ. ಜಯ ಮಂಗಳಂ ಜಯ ನಮೋ ಪಾರ್ವತಿ ಪತೆ ಶಿವ ನಮಃ.
ಪಾರ್ವತಿ ಹರ ಹರ ಮಹಾದೇವ್. ಇಲ್ಲಿ ದಾನಮ್ಮನ ಭಕ್ತರಾಗಿರುವಂತ ಭಕ್ತರೊಬ್ರು ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಮೇಡಮ್, ನಿಮ್ಮ ಹೆಸರು?
ಜಯಶ್ರೀ ರೀ.
ಹೌದಾ, ಇಲ್ಲಿ ದೇವಿಗೆ ನಡ್ಕೊಳ್ತಾ ಎಷ್ಟು ವರ್ಷ ಆಯ್ತು?
ಎರಡು ಮೂರು ವರ್ಷ ಆಯ್ತು ರೀ.
ಓಕೆ, ಇಲ್ಲಿ ನಡ್ಕೊಂತ ಇರುವಾಗಿಂದ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ?
ಚಲೋ ಅನ್ಸ್ತೈತೆ ರೀ.
ಚಲೋ ಅಂದ್ರೆ ಯಾವ ರೀತಿಯಾಗಿ?
ಅಂದ್ರೆ ನಾ ಏನೋ ಸಣ್ಣ ಪುಟ್ಟ ಏನೋ ಇದಕ್ಕೆ ಕಿರಿಕಿರಿ ಇದ್ದು ಕೇಳಕ್ಕೆ ಬಂದರು ಸಕ್ಸಸ್ ಆಗ್ಯಾವ್ರಿ.
ಅಂತ ಅಂದ್ರೆ ಯಾವ ತರ ಕಿರಿಕಿರಿ ಸಕ್ಸಸ್ ನಿಮ್ಗೆ ಇದಾಗಿದೆ ಡೀಟೇಲ್ಸ್ ಆಗಿ ಓಕೆ.
ಅಂದ್ರೆ ಇದು ಮಕ್ಕಳ ಮಕ್ಕಳ ಇದ್ರೊಳಗೆ ಇದು ಮಕ್ಳು ಏನಾರ ಬೇಕಂತಂದ್ರೆ ಬೇರೆದವ್ರು ಹಿಂಗೆ ಇದನ್ನು ಮಾಡಿದ್ರೆ ಅದೆಲ್ಲ ಸರ್ ಕೇಳ್ಕೊಂಡು ಹೋಗಿದ್ದು ಸಕ್ಸಸ್ ಆಗ್ಯಾವ್ರಿ.
ಹಾ ಹ್ಮ್ ಹ್ಮ್ ಓಕೆ.
ಸ್ಕೂಲಿಂದ ಹುಡುಗರು ಏನಾರು ಸ್ವಲ್ಪ ಇದಾಗಿದ್ದು ಅಂದ್ರೆ ಕೇಳಲಿಲ್ಲ ಅಂದ್ರೆ ಕಿರಿಕಿರಿ ಮಾಡಾಕತ್ತಿದ್ದು ಅಂದ್ರೆ ಸಣ್ಣ ಮಕ್ಳು ಅಳಾಕತ್ತು ಅಂದ್ರೆ ಇಲ್ಲಿ ಬಂದು ಇದನ್ನು ಮಾಡಿಸ್ಕೊಂಡು ಹೋಕ್ಕೇವ್ರಿ ಸರ್ ಕಡೆ.
ಹ್ಮ್ ಮಾತ್ ಕೇಳಿಲ್ಲ ಅಂದ್ರೆ ಅಂದ್ರೆ ಹಾ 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 ಹ್ಮ್ ಹ್ಮ್ ಓಕೆ, ಧನ್ಯವಾದಗಳು ನೋಡಿ ವೀಕ್ಷಕರೇ, ಇವ್ರ ಮಕ್ಕಳು ಮಾತ್ ಕೇಳ್ತಾ ಇರ್ಲಿಲ್ಲ ಅಂತೆ.
ಹಾಂ thank you.
ಆ ಗುರೂಜಿ ಹತ್ರ ಬಂದು ಹೋದಾಗಿಂದ ಇವ್ರ ಮಕ್ಕಳು ಮಾತ್ ಕೇಳ್ತಾ ಇದ್ದಾರಂತ ಪೇರೆಂಟ್ಸ್ದು. ಈ ರೀತಿಯಾಗಿ ನಿಮ್ ಮನೆಯಲ್ಲಿ ಯಾರಿಗಾದ್ರೂ ಆಗ್ತಾ ಇದ್ರೆ ಇಲ್ಲಿಗೆ ಬಂದು ತಾವು ಪರಿಹಾರನ ಪಡ್ಕೋಬಹುದು. ಅಮ್ಮ ನಮಸ್ಕಾರ ಆ, ನಿಮ್ ಹೆಸರು?
ನಮಸ್ಕಾರ. ಲಕ್ಷ್ಮಿ.
ಎಷ್ಟು ವರ್ಷ ಆಯ್ತು ಗುಡಿಗೆ ಅಮ್ಮಗ್ ನಡ್ಕೊಂತ ನೀವು?
ನಾವೀಗ ಮೂವತ್ತೈದು ವರ್ಷ ಆತು.
ಹೌದ್, ಹೆಂಗ್ ಅನಿಸ್ತಾ ಇದೆ ನಿಮ್ಗ?
ನಮ್ಗೆ ಶಾಂತಿ ಅನ್ಸೈತಿ. ನಮ್ಮ ಕಾಲ್ನಿ ಒಟ್ಟು ಏನೇ ಪರಿ ಪ್ರಾಬ್ಲಮ್ ಬಂದರೂ ಅಮ್ಮ ಶಾಂತಿಲಿಂತ್ರ ಪರಿಹಾರ ಕೊಡ್ತಾಳೆ.
ಹಾ ಹಾ ಏನ್ ಪ್ರಾಬ್ಲಮ್ ಬಂದಿತ್ತು ನಿಮ್ಗೆ ಕೇಳ್ಬೋದಾ?
ಹ್ಞೂ, ಅಲ್ಲ, ನಮ್ಗೆ ಏನು ಪ್ರಾಬ್ಲಮ್ ಅಂದ್ರೆ ಏನೋ ಒಂದು ಆರಾಮಿಲ್ಲ, ಒಂದು ಏನೋ ಸಮಸ್ಯೆ ನಮ್ಗೆ ಏನಾರ ಬೇಡಿಕೆ ಇದ್ವು ಅಂದ್ರೆ ಆಕೆಗೆ ಬೇಡ್ಕೊಂಡ್ವಿ ಅಂದ್ರೆ ನಮ್ಗೆ ಓಕೆ ಆಕ್ಕವು
ಹ್ಮ್ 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 ಓಕೆ, ಎಷ್ಟ್ ದಿನದೊಳಗ್ ಪರಿಹಾರ ಆಗ್ಯದ ನಿಮ್ಗ?
ನಮ್ಗೆ ಎಷ್ಟೋ ದಿನ ಅಂತ ಟೈಮಿಂಗ್ ಇಟ್ಟಿಲ್ಲ ಒಟ್ಟು ನಮಗೆ ಪರಿಹಾರ ಅನ್ಸೈತಿ ಅಮ್ಮಗೆ ನಡ್ಕೊಂಡ್ರೆ ಮಾತ್ರ ನಮ್ಗೆ ಏನು ಇದಿಲ್ಲ ಊಟಕ್ಕಂತೂ ಬಡತನ ಅನ್ನೋದಿಲ್ಲ.
Timing ಏನಿಲ್ಲ. ಓಕೆ ಹ್ಮ್ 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 ಹಾ ಹಾ ನೀವು ಯಾವ ರೀತಿ ಪೂಜೆ ಮಾಡ್ತೀರಾ ಇಲ್ಲ ಅಮ್ಮನ್ಗೆ?
ಅನುದಾನ ಅಂತೂ ನಾವು ಪೂಜೆ ಅಂತೂ ನಾವು ಮಾಡಲ್ಲ, ಅವರ ಮಾಡ್ತಾರೆ.
ಹ್ಮ್ ಮನೆಯಲ್ಲಿ ಯಾವ ರೀತಿ?
ಗುಡಿಯವ್ರ ಗುಡಿಯವ್ರ ಮಾಡ್ತಾರ. ಅವ್ರು ಮೂರು ಹೊತ್ತು ಪೂಜೆ ಮಾಡ್ತಾರೆ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ.
ಹಾ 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 ಹ್ಮ್ ಹ್ಮ್ ಹ್ಮ್.
ಶಾಂತಿ ಐತಿ ಭಕ್ತರಲ್ಲಿ ಭಾಳ ಮಂದಿ ಬರ್ತಾರೆ.
ಹ್ಮ್ ಹ್ಮ್. ಅಂದ್ರೆ ನಿಮ್ಗೆ ಇಲ್ಲಿ ಗುರೂಜಿ ಹತ್ರ ಬಂದಾಗ ಅವರು ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಕೊಡ್ತಾರಂತ ನಿಮ್ಗೆ ಅನ್ಸುತ್ತೆ?
ಜ್ವರ ಬರಲಿ ಮತ್ತು ಒಂದು ಏನ ಇದು ಆಗಲಿ ಒಂದು ಹಾಕಿದ ಒಂದ್ ದಾರ ಕಟ್ಟಿದ್ರೆ ಆರಾಮ್ ಅನಿಸ್ತೈತಿ.
ಹ್ಮ್. ಇವಾಗ ನಿಮ್ ಮನಿ ಒಳಗ ಇಂಥದ್ ಸಮಸ್ಯೆ ಇತ್ತು, ನನ್ಗೆ ಇಂಥದ್ ಪರಿಹಾರ ಆಗ್ಯದ ಅನ್ನೋದು ಯಾವ್ದಾದ್ರು ಇದ್ಯಾ?
ನಾವು ಅಂದ್ರೆ ನಮ್ಮ ಮನೆ ಒಳಗೆ ಆರಾಮಿಲ್ದಾಗ ಬೇಡ್ಕೊಂಡಿರ್ಕು ಆರಾಮ್ ಅನ್ಸೈತಿ.
ಅಂದ್ರೆ ಎಷ್ಟ್ ದಿನದೊಳಗ ಆರಾಮಾಗ್ಯದ, ಯಾವ ರೀತಿಯಾಗಿ?
ಮತ್ತೇನ ನಾವು ಇಷ್ಟೇ ದಿನ ಅಂತ ಟೈಮಿಂಗ್ ಇಟ್ಕೊ
ಅಂತಲ್ಲ ಅಲ್ಲ, ಏನಾಗಿತ್ತು ಅಂತ ಕೇಳ್ಬೋದಾ ಪರ್ಟಿಕ್ಯುಲರ್ ಆರಾಮಿಲ್ಲ ಅಂತಂದ್ರೆ
ಅದ ಹಿಂಗೆ ಆರಾಮಿಲ್ದಾಗ ಹಿಂಗೊಂದು ಭಕ್ತ ದೇವಿದ ಒಂದು ನಂಬಿಕೆ ಇಟ್ಕೊಂಡು ಇದು ಮಾಡಿದಾಗ ಆರಾಮ್ ಅನ್ಸೈತಿ.
ಆ, ಅಂದ್ರೆ ದೇವಿಗ ಹತ್ರ ಬೇಡ್ಕೊಂಡಾಗ ಮನ್ನದ ಒಳಗ್ ನೆನೆಸ್ಕೊಂಡಾಗ ನಿಮ್ಗ್ ಆರಾಮ್ ಆಗ್ಬಿಟ್ಟದ.
ಹ್ಞೂ ಅನ್ಸೈತಿ ನಮ್ದು ಒಂದು ಪರಿಹಾರ ಆಗೈತಿ.
ಪರಿಹಾರ ಆಗ್ಯದ. ಓಕೆ ಓಕೆ ಓಕೆ. ನೋಡಿ
ಆದ್ರೂ ಮತ್ತು ನಮ್ಮ ಸರ್ ಅಂತಂದು ಭಕ್ತರ ಎಲ್ಲೆಲ್ಲೋ ಮಂದಿ ಬರ್ತಾರ ಅವ್ರ ಕಡೆ.
ಹಾ ಹಾ, ಅವ್ರ ಮನೆ ಒಳಗಿನವ್ರ ತರ ಟ್ರೀಟ್ ಮಾಡ್ತಾರ ನನ್ನ ನಿಮ್ಗ.
ಹ್ಞೂ ಅವ್ರು ಹಂಗ ಅದಾರ.
ಹಾ. ಹ್ಮ್ ಹ್ಮ್ ಹ್ಮ್
ನಮ್ಮ ಇನ್ನು ನಮ್ಮ ಕಾಲನಿಯವರು ಇನ್ನೂ ಅವ್ರ ಕಡೆ ಹೆಚ್ಚಿಗೆ ಕಡಿಮೆ ಹೋಗುದು ಎಲ್ಲೆಲ್ಲೋ ಭಕ್ತರು ಅಷ್ಟು ಜನ ನಡ್ಕೊಂತಾರ ಅವ್ರ ಕಡೆ.
ಹಾ ಎಲ್ಲೆಲ್ಲಿಂದ ಬರ್ತಿರ್ತಾರೆ?
ಬೆಳಗಾವು ಧಾರವಾಡ ಬೆಂಗೇರಿ ಗೋಪನಕೊಪ್ಪ ನಕ್ಷಟಿಕೊಪ್ಪ ಇವೆಲ್ಲ ಬರ್ತಾರ ಹ್ಮ್ ಬರ್ತಾರ ಬರ್ತಾರ.
ಹಾ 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 ಹಾ. ಹಾ. ದೂರ ದೂರಿಂದ ಬರ್ತಾ ಇರ್ತಾರೆ ಇಲ್ಲಿಗೆ ಓಕೆ, ನೀವು ಯಾವಾಗ ವಾರ ಬರ್ತೀರಾ?
ಎಲ್ಲಾ ಜಾತಿಯವರು ಬರ್ತಾರ, ಆ ಜಾತಿ ಈ ಜಾತಿ ಅನ್ನೋಂಗುನು ಇಲ್ಲ ಮತ್ತೆ
ಓಕೆ ವಾರ ವಾರ ಬರ್ತೀರಾ, ಅಮಾವಾಸ್ಯೆಗೊಮ್ಮೆ ಬರ್ತೀರಾ ಯಾವ ರೀತಿ
ನಾವು ಕಂಟಿನ್ಯೂ ಯಾವಾಗ ಸರ್ ಸಿಗ್ತಾರ ಅವಾಗ ಬರ್ತೀವಿ ಅವು ವಾರ ಅಂತ ಏನಿಲ್ಲ ಹ್ಮ್ ಬಂದು ಹೋಗ್ತೀವಿ ನಾವು ಕೆಲ್ಸಕ್ಕೆ ಹೋಗೋರ ದಿನ ಬರಕ್ಕಾಗಲ್ಲ.
ವಾರ ವಾರ ಒಟ್ಟು ಸಿಕ್ಕಾಗ ನೀವು ಫ್ರೀ ಇದ್ದಾಗ ಬಂದ್ ಹೋಗ್ತಾ ಇರ್ತೀರಾ ಆ, ಹಾ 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 ಹಾ
ನಮ್ಗೆ ಅವ್ರು ಸರ್ ಯಾವಾಗ ಕಾಣ್ತಿರ್ತಾರ ಅವಾಗ ನಾವು ನಮಸ್ಕಾರ ಮಾಡಿ ನಮ್ಮ ಪರಿಹಾರ ಕೇಳ್ಕೊಂತೀವಿ ಇಷ್ಟೆ.
ಹಾ ಹ್ಮ್ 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 ನೋಡಿದ್ರ ವೀಕ್ಷಕರೇ, ಒಂದ್ ಬೆತ್ತದಿಂದ ಆರಾಮಾಗುತ್ತೆ ಅಂದ್ರೆ ಏನ್ ನಂಬ್ತೀರಾ ಸಾಕ್ಷಿ ಇಲ್ಲೇ ಇದ್ದಾರೆ ಕೇಳಿ ನೋಡಿದ್ದೀರಾ ಅಥವಾ ನಿಮ್ಗೂ ಈ ರೀತಿ ಏನಾದ್ರೂ ಪರಿಹಾರ ಬೇಕಾಗಿದ್ದಲ್ಲಿ ಇಲ್ಲಿಗೆ ಬನ್ನಿ ಪರಿಹಾರನ ಕಂಡ್ಕೊಳ್ಳಿ. ಧನ್ಯವಾದಗಳು.
ಓಂ ಜಜ್ಞೇನ ಜಯವಂತ ದೇವಾಸ್ತನ್ವದನ್ಯಾಸನ್ನ ತೇಹನಾಕನ್ಮೇಮಾನಃ ಸ್ವತಂತ್ರ್ಯತ್ರ ಪೂರ್ವೇ ಸಾಧ್ಯಾಃ ಸನ್ ದೇವಾಃ ಓಂ ಶ್ರೀ ಸರ್ವಮಂಗಲೆ ಶಿವೇ ಸರ್ವಾಸಾಧಿಕೆ ಶರಣ್ಯೇ ತ್ರಂಬಕೆ ಬಟನ್ ಹಾಕ್ತೀರಿ. ಓಂ.